ಸರ್, ನಂದು ಮೊದಲನೇ ಸಿನಿಮಾ ಪ್ರೇಮಿಸಮ್. ಅದಾದಮೇಲೆ ಆಲ್ಮೋಸ್ಟ್ ಒಂದು 10 ವರ್ಷ ಗ್ಯಾಪ್. ಅದರಲ್ಲಿ 4 ವರ್ಷ ಕೋವಿಡಿಂದನೇ ಹೋಗಿದೆ. ಸೊ ಅದಾದಮೇಲೆ ThoothKaasu ಅಂತ ಒಂದು ಒಳ್ಳೆ ಪ್ರಾಮಿಸಿಂಗ್ ಸಿನಿಮಾ. ಸೊ ಅದಕ್ಕೆ ನಾವೆಲ್ಲ ಒಂದು ಟೀಮ್ ಸೇರಿ ಶ್ರಮಪಟ್ಟು ಸಿನಿಮಾ ಮಾಡಿದ್ದೀವಿ. ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾರೆ ಸರ್, ಬಟ್ ನಮ್ಮ ಶ್ರಮ ಅದರಲ್ಲಿ 100% ಇದೆ. ಸೊ ಚೆನ್ನಾಗಿ ಬಂದಿದೆ. ಇದೇ 22ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಏನು ನಿಮ್ಮ ಕ್ಯಾರೆಕ್ಟರ್
ಸರ್, ನಾನು ಒಂದು subtle boy, so common boy ಆಗಿ ನಾನು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ಸ್ವಲ್ಪ ಲವಿ ಡವಿ ಬಾಯ್.
ಅದೇ ಈ ಅದು ತೂತು ಕಾಯಿನ್, ಆ ಕಾಯಿನ್ ನಿಮ್ಮದಲ್ಲೇ ಇರುತ್ತಾ, ನಿಮ್ಮ ಸುತ್ತಲೇ ಸುತ್ತುತ್ತಾ?
ಸರ್, ನಮ್ಮ ಸುತ್ತನೇ ಸುತ್ತದಂದ್ರೆ ನನಗೆ ಡಾಲರ್ ಆಗಿ ಅದನ್ನ ಕ್ಯಾರಿ ಮಾಡ್ತಾ ಇರ್ತೀನಿ ಆಲ್ವೇಸ್.
ಅದೇ shorts ನೋಡಬೇಕು.
ಹೌದು, ಅದೊಂದು ಆ್ಯಕ್ಚುಲಿ ಒಂದು ಕೋಡ್ ವರ್ಡ್ ಸರ್ ಅಷ್ಟೇ.
ಸಿನಿಮಾದ
ಸರ್, ನನಗೆ ಇದು ಕಮ್ಬ್ಯಾಕ್ಗೆ ಒಂದು ಒಳ್ಳೆ ಪುಷ್ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ಸೊ ಅದೇ ಥರ, ಯಾಕೆಂದರೆ ಎಲ್ಲ ಹಂಸಲೇಖರ್ ಗರಡಿಯಲ್ಲಿ ಪಳಗಿರೋದು ಸರ್.
ಎಲ್ಲ ದೇಸಿ ಪ್ರತಿಭೆಗಳು.
ಹೌದೌದು ಸರ್. ಸೊ ಅದಕ್ಕೆ ನಮ್ಗೆ ಆ ಸಪೋರ್ಟ್, ಇನ್ನು ಆ ಶಿಸ್ತು, ಆ ಬದ್ಧತೆ ಎಲ್ಲ ಇದೆ ಸರ್.